ಅತ್ರ ಶೂರ ಮಹೇಶ್ವಾಸ ಭೀಮಾರ್ಜುನ ಸಮಾಯುಧಿ. ಇವನಿಗೆ, ದುರ್ಯೋಧನನಿಗೆ ಪಾಂಡವರ ಕಡೆ ಯುದ್ಧಕ್ಕೆ ನಿಂತವರೆಲ್ಲ ಭೀಮ ಅರ್ಜುನ, ಭೀಮ ಅರ್ಜುನನ್ ತರಾನೇ ಕಾಣ್ತಾ ಇದ್ದ. ಬೇರೆ ಯಾರು ಕಾಣ್ತಾ ಇಲ್ಲ. ಯಾರನ್ನು ನೋಡಿದ್ರು ಭೀಮನ್ ಥರ ಭಾರಿ ಪರಾಕ್ರಮ. ಈ ಕೆಲವರು ಏನೋ ಕದ್ದು ಬಿಟ್ಟು ಒಂದು ಸಭೆ ಒಳಗೆ ಕೂತಿರ್ತಾರೆ, ಅವ್ರಿಗೆ ಯಾರನ್ನು ನೋಡಿದ್ರು ಪೊಲೀಸ್ನವ್ರ ಥರನೇ ಕಾಣ್ತಿರ್ತಾರೆ. ಯಾಕೆ? ಕಳ್ಳ, ಅಯೋಗ್ಯ ದುರ್ಯೋಧನ, ಅವನಿಗೆ ಸ್ವಯಂ ತಾಕತ್ತಿಲ್ಲ. ಅದಕ್ಕೆ ಅವನು ಏನು ಮಾಡಿದ್ದಾನೆ, ಯಾರನ್ನು ನೋಡಿದ್ರು ಭೀಮನ್ ಥರನೇ ಕಾಣ್ತಾರೆ, ಅರ್ಜುನನ್ ಥರನೇ ಕಾಣ್. ಯಾರ್ಯಾರು ಹನ್ನೊಂದು ಜನರ ಹೆಸರನ್ನ ಹೇಳ್ತಾನೆ. ದೃಷ್ಟಕೇತು, ದ್ರುಪದ, ಸರ್ವೇ ಏವ ಮಹಾರಥಾಹ, ಎಲ್ಲರೂ ಮಹಾರಥಿಕರಂತ. ಮಹಾರಥಿಕರು ಅಂದರೆ ಏಕೋದಶ ಸಹಸ್ರಾಣಾಂ ಯೋಧಯೇದ್ಯಸ್ತು ಧನ್ವಿನಾಂ ಶಸ್ತ್ರಶಾಸ್ತ್ರ ಪ್ರವೀಣಶ್ಚ ಮಹಾರಥ ಇತಿ ಸ್ಮೃತಃ. ಏಕಾಂಗಿಯಾಗಿ ಹತ್ತು ಸಾವಿರ ಜನರ ಜೊತೆಗೆ ಯಾರು ಯುದ್ಧ ಮಾಡುವ ತಾಕತ್ತಿದೆಯೋ ಅವನನ್ನು ಮಹಾರಥ ಅಂತ ಕರಿಬೇಕಂತ. ಹತ್ತು ಸಾವಿರ ಜನ ಒಬ್ಬನ ಮೇಲೆ ಏಕಾಏಕಿ ಬಿದ್ದರೂ ಕೂಡ ಅವನು ಅದರದೆ ಅಳುಕದೆ ಅಂಜದೆ ಹತ್ತು ಸಾವಿರನ್ನು ಎದುರಿಸುವ ತಾಕತ್ತು ಯಾರಿಗಿದೆ, ಅವನು ಮಹಾರಥಿಕ. ಹೀಗಾಗಿ ದೃಷ್ಟಕೇತು ಚೇಕಿತಾನಃ ಸರ್ವಾಯೇ ಸರ್ವಯೇವ ಮಹಾರಥಾಃ, ಎಲ್ಲರೂ ಮಹಾರಥಿಕರು ಅಂತಾನೆ. ನೋಡಿ, ಇದು ಪಾಂಡವರ ಕಡೆ ಹೇಳಿದ್ದು ಹನ್ನೊಂದು ಜನರು. ನಿಮ್ಗೆ ಆಶ್ಚರ್ಯ ಗೊತ್ತಾ? ಭಗವದ್ಗೀತೆಯ ಆಶ್ಚರ್ಯ, ದುರ್ಯೋಧನನ ದುರ್ಬುದ್ಧಿ. ಇಷ್ಟು ಎಲ್ಲರ ಹೆಸರು ಹೇಳಿದ್ದಾನೆ, ಒಬ್ಬರನ್ನೇ ಬಿಟ್ಟುಬಿಟ್ಟ ಅವನು. ಇಡೀ ಪಾಂಡವರ ಗೆಲುವಿಗೆ ಕಾರಣನಾದ ಪರಮಾತ್ಮನನ್ನೇ ಬಿಟ್ಟ. ಕೆಲ್ಸಕ್ಕೆ ಬಾರದೇ ಇದ್ದವರೆಲ್ಲ ಇವನು ಕಣ್ಣಿಗೆ ಬಿದ್ದಿದ್ದಾರೆ. ಜೀವನದ ಹೆಜ್ಜೆ ಹೆಜ್ಜೆಗೆ ಬೇಕಾಗುವ ಕೃಷ್ಣ. ಭಗವದ್ಗೀತೆ ಕಡೆ ಮಾತೇ ಅದಲ್ಲ, ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋದನು. ಪಾರ್ಥ ಅಂದರೆ ಅರ್ಜುನ ಅಲ್ಲ ರೀ, ಪಾರ್ಥ ಅಂದರೆ ನಾವೆಲ್ಲ ಅರ್ಜುನ. ಅಧನುರ್ಧರಃ ಅಂತಾರ, ಅಧನುರ್ಧರಃ. ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಅಧನುರ್ಧರಃ. ಧನುಸ್ಸು ಹಿಡಿಯದ ಪಾರ್ಥ. ಪಾರ್ಥ ಅಂದ್ರೆ ಏನು ಗೊತ್ತಾ? ಪೃಥ ಅಂತ ಕುಂತಿ ಹೆಸರು. ಕುಂತಿಯ ಮಕ್ಕಳೆಲ್ಲ ಪಾರ್ಥರು. ಅದರಲ್ಲಿ ಭೀಮ, ಅವನು ಧನಸ್ಸನ್ನೇ ಹಿಡಿದಿಲ್ಲ. ಅರ್ಥ, ಎಲ್ಲಿ ಮುಖ್ಯ ಪ್ರಾಣದೇವರ ಅವತಾರೀಭೂತರಾದ ಭೀಮಸೇನ ದೇವರಿದ್ದಾರೋ, ಎಲ್ಲಿ ಜಗದ್ಗುರುವಾದ ಕೃಷ್ಣಂ ಒಂದೇ ಜಗದ್ಗುರುಂ ಕೃಷ್ಣ ಇದ್ದಾನೋ ಅಲ್ಲಿ ಗೆಲುವು. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋರ್ಭೂತಿ. ಎಲ್ಲವೂ ಅಲ್ಲಿ, ಎಲ್ಲವೂ ಎಲ್ಲದಕ್ಕೆ ಕಾರಣನಾದ ಭಗವಂತನೇ ಕಣ್ಣಿಗೆ ಬೀಳಲಿಲ್ಲ. ಇದು ದುರ್ಯೋಧನನ ಕತೆ ಅಲ್ಲ ರೀ, ನಮ್ಮ ಕತೆ. ನಮಗೆ ಜಗತ್ತಿನಲ್ಲಿರುವ ಎಲ್ಲವೂ ಕಾಣುತ್ತೆ, ಜಗತ್ತು ಕಾಣುತ್ತೆ, ಜಗತ್ತಿನ ಒಳ ಹೊರಗೆ ತುಂಬಿದ ಭಗವಂತ ಮಾತ್ರ ಕಾಣೋಲ್ಲ. ಎಂಥ ದೌರ್ಭಾಗ್ಯ ನೋಡಿ. ಕೃಷ್ಣನ್ ನೋಡ್ಲಿಕ್ಕೆ ಇಲ್ಲಿ ಬರ್ತಾರೆ, ಕನಕನ ಕಿಂಡಿಯಲ್ಲಿ ಕನಕನ ಕಿಂಡಿಯಲ್ಲಿ ಕನಕ ನೋಡ್ತಾರೆ ವಿನ ಕೃಷ್ಣನ್ ನೋಡಲ್ಲ. ಕನಕ ಅಂದರೆ ಬಂಗಾರ. ಕನಕ ಕಿಂಡಿಯಲ್ಲಿ ಕೃಷ್ಣನ್ ನೋಡಿದ, ನಾವು ಕಿಂಡಿಯ ಒಳಗೆ ಕನಕನ್ ನೋಡ್ತೀವಿ. ಇದು ನಮ್ಮ ದೌರ್ಭಾಗ್ಯ. ಆ ಬಂಗಾರ ನೋಡು, ಆ ಕಿರೀಟ ನೋಡು, ಆ ವಜ್ರ ನೋಡು, ಈ ವೈಢೂರ್ಯ ನೋಡು, ಐದು ನಿಮಿಷ. ಆ ಬಂಗಾರ ನೋಡು, ಈ ವಜ್ರ ನೋಡು, ಈ ವೈಡೂರ್ಯ ನೋಡು ಅಂತೀವಿ. ಹಾಗೆ ಕಿಂಡಿಯಲ್ಲಿ ಕನಕನನ್ನು ನೋಡೋದಲ್ಲ, ಅದು ನಾವು ಭಗವಂತನ ನೋಡಬೇಕು. ಒಂ ಇಲ್ಲಿ ಒಂಬತ್ತು ರಂಧ್ರಗಳಿದೆ ಈ ದೇಹದ ಒಳಗೆ, ಒಂಬತ್ತು ರಂಧ್ರಗಳು. ಈ ದೇಹದ ಒಳಗಿರುವ ಭಗವಂತನನ್ನು ಕಾಣುವ ಪ್ರಯತ್ನ ಮಾಡಬೇಕು. ಜಗದ ತುಂಬೆಲ್ಲ ತುಂಬಿರುವ ಭಗವಂತನನ್ನು ಬಿಟ್ಟು ಬೇರೆ ಯಾರನ್ನು ನೋಡಿ ಏನು ಪ್ರಯೋಜನ? ಇವನು ಎಲ್ಲರನ್ನೂ ನೋಡಿದ, ಎಲ್ಲರ ಹೆಸರು ಹೇಳಿದ, ಆದರೆ ಇವ್ರು ಯಾರೂ ಕೆಲ್ಸಕ್ಕೆ ಬಾರ. ನಮಗೂ ಅಷ್ಟೇ, ನಮ್ಮ ಹಿಂದೆ ಬಾರದ ಎಲ್ಲ ವಸ್ತುಗಳ ಪರಿಜ್ಞಾನ ನಮಗಿದೆ. ನಮಗೆ ಅಂತ್ಯಕಾಲದಲ್ಲಿ ನಮ್ಮ ಹಿಂದೆ ಬರುವಂಥ ಗೆಳೆಯನಾದ ಭಗವಂತನ ಅರಿವು ಇಲ್ಲ. ಮನೆಯಲ್ಲೂ ಅಷ್ಟೇ, ಕೆಲ್ಸಕ್ಕೆ ಬಾರದ ಎಲ್ಲ ಎಕ್ಸ್ಪೈರಿ ಆದಂಥ ವಸ್ತುಗಳೆಲ್ಲ ಇಟ್ಕೊಳ್ತೀವಿ, ಭಗವದ್ಗೀತೆ ಮಾತ್ರ ಇಟ್ಕೊಳ್ಳಲ್ಲ. ಎಲ್ಲ ನ್ಯೂಸ್ ಪೇಪರು ತರಿಸ್ತೀವಿ, ಲೋಕವಾರ್ತೆ ಕೇಳ್ತೀವಿ, ಲೋಕೈಕನಾಥನ ವಾರ್ತೆಯನ್ನು ಮಾತ್ರ ಕೇಳೋಲ್ಲ. ನಿಮಗಿನ್ನೂ ಒಂದು ಆಶ್ಚರ್ಯ, ಹನ್ನೊಂದು ಅಕ್ಷೋಹಿಣಿ ಇರೋದು ಅವ್ರ ಕಡೆ, ಹನ್ನೊಂದು ಹೆಸರು ಹೇಳಿದ್ದು ಪಾಂಡವರ ಕಡೆ. ಏಳು ಅಕ್ಷೋಹಿಣಿ ಇರೋದು ಪಾಂಡವರ ಕಡೆ, ಆದರೆ ಏಳು ಜನರ ಹೆಸರು ಹೇಳಿದ್ದು ಕೌರವರ ಕಡೆ. ಹೇಳ್ತಾ ಇದ್ದಾನೆ, ಅಸ್ಮಾಕಂದು ವಿಶಿಷ್ಟಾಯೇ ತನ್ನಿಬೋಧ ದ್ವಿಜೋತ್ತಮ ನಾಯಕ ಮಮ ಸೈನ್ಯಸ್ಯ ಸಂಜ್ಞಾರ್ಥಂ ಬ್ರವೀಮಿತೆ. ನಿಮಗೆ ತಿಳಿದಿರಲಿ ಅಂತ ಹೇಳ್ತೀನಿ ಅಂತ ನೋಡಿದೆ ಅಂತ ದುರಹಂಕಾರ. ಆಚಾರ್ಯರು ಯಾರು ದಿನ ಬೆಳಗಾದರೆ ನೋಡಿ ಪಾಠ ಹೇಳ್ಕೊಡ್ತಿದ್ರೋ ಆಚಾರ್ಯರಿಗೆ ಹೇಳ್ತಾ ಇದ್ದಾನೆ, ನಿಮಗೆ ಗೊತ್ತಿರಲಿ ನಮ್ಮ ಕಡೆ ಯಾರ್ಯಾರಿದ್ದಾರೆ ಅಂತ. ನೋಡಿ ಹೇಳುವಾಗ ಆಶ್ಚರ್ಯ, ಭವಾನ್ ಭವಾನ್ ಭೀಷ್ಮಶ್ಚ ಕರ್ಣಶ್ಚ. ಭವಾನ್ ಅಂದರೆ ನೀವು, ನೀವು ಯುದ್ಧದಲ್ಲಿ ಫ್ರಂಟ್ ಲೈನಲ್ಲಿ ಮೊದಲ ಹೆಸರು ಯಾರ್ದಂದರೆ ದ್ರೋಣಾಚಾರ್ಯ. ದ್ರೋಣಾಚಾರ್ಯರು ಯುದ್ಧ ಮಾಡಬಾರದ ಜನ, ಬ್ರಾಹ್ಮಣರು. ಕೃಷ್ಣ ಇಡೀ ಭಗವದ್ಗೀತೆಯಲ್ಲಿ ಹೇಳಿದ್ದು ಸ್ವಧರ್ಮೇ ನಿಧನಂ ಶ್ರೇಯ, ಧರ್ಮಕ್ಕೆ ವಿರುದ್ಧವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ದ್ರೋಣಾಚಾರ್ಯ ಹೆಸರು ನಿಮಗೆ ಗೊತ್ತಿರಲಿ.
ಕೌರವರ ಫ್ರಂಟ್ ಲೈನಲ್ಲಿ ಇದ್ದವರೆಲ್ಲ ಬರೀ ಆಚಾರ್ಯೇ. ದ್ರೋಣಾಚಾರ್ಯರು, ಭೀಷ್ಮಾಚಾರ್ಯರು, ಶಲ್ಯಾಚಾರ್ಯರು, ಕೃಪಾಚಾರ್ಯರು, ಅಶ್ವತ್ಥಾಮಾಚಾರ್ಯರು. ಒಬ್ಬರು ಸಿಕ್ಕು, ಸಿಂಗು, ನಾಯಕ, ರಾವ್ ಯಾರಿಲ್ಲೇ ಇಲ್ಲ, ಎಲ್ಲ ಬರೀ ಆಚಾರಗಳನ್ನಿಟ್ಕೊಂಡೇ ಫೈಟಿಂಗ್ ಹೋಗಿದ್ದಾನೆ. ಎಂಥ ದುರ್ಬುದ್ಧಿ ನೋಡಿ ಈ ಒಂದು. ಭವಾನ್ ಭೀಷ್ಮಶ್ಚ ಕರ್ಣಶ್ಚ ಎಷ್ಟು ಚೆನ್ನಾಗಿದೆ ಅಂದರೆ, ಒಂದು ಸಭೆ ನಡೀತಿತ್ತು. ಯುದ್ಧಕ್ಕೆ ಹೋದರೆ ಯಾರ್ಯಾರು ಹೋಗಬೇಕು ಅಂತೆಲ್ಲ ನಡೆಯುವಾಗ ಯುದ್ಧದಲ್ಲಿ ಶಸ್ತ್ರಾಸ್ತ್ರ ಪ್ರವೀಣರಾದ ಭೀಷ್ಮಾಚಾರ್ಯರು ಇವರು ಹೋಗ್ಬೇಕು ಇವರು ಹೋಗ್ಬೇಕು ಹೇಳುವಾಗ ಕರ್ಣಂದು ನೇಮ್ ತಗೊಳ್ಳಿಲ್ಲ. ದುರ್ಯೋಧನ ಕೇಳ್ದ, ನಮ್ಮ ಫ್ರೆಂಡ್ ಕರ್ಣ ಅಂದ. ಅದಕ್ಕೆ ಭೀಷ್ಮಾಚಾರ್ಯ ಹೇಳಿದರು, ಕರ್ಣ ಅರ್ಧರಥ ಅಂದ್ಬಿಟ್ರು. ಭೀಷ್ಮಾಚಾರ್ಯರ ದೃಷ್ಟಿಯಲ್ಲೇ ಅರ್ಧರಥನಾದ ಕರ್ಣ ದುರ್ಯೋಧನನ ದೃಷ್ಟಿಯಲ್ಲಿ ಮಹಾರಥಿಕ. ಇನ್ನೂ ಒಂದು ಆಶ್ಚರ್ಯ ಗೊತ್ತಾ, ಈ ಕರ್ಣ ಯುದ್ಧದಲ್ಲಿ ಹತ್ತು ದಿನ ಬರಲೇ ಇಲ್ಲ ರೀ. ಎಲ್ಲಿವರೆಗೂ ಈ ಮುದುಕ ಇರ್ತಾನ ಅಲ್ಲಿವರೆಗೂ ನಾನು ಬರೋಲ್ಲ ಅಂತ ಭೀಷ್ಮಾಚಾರ್ಯರು ಬೈದೊಟ್ಟೋದು. ಬ್ಯಾಟೆ ಹಿಡಿದೇ ಇದ್ದವ ಎಷ್ಟು ರನ್ ಮಾಡಿ ಏನು ಪ್ರಯೋಜನ, ಬರೋದೇ ಇಲ್ಲ, ನಾನು ಬರೋದೇ ಇಲ್ಲ ಅಂತ ಹೋದ. ಇವನ ಅರ್ಧರಥ, ಮಹಾರಥರ ಮುಂದೆ ಅರ್ಧರಥನಾದ ಕರ್ಣನ ನೆನಪು ಮಾಡಿಕೊಂಡ ದುರ್ಯೋಧನನಿಗೆ ಕೃಷ್ಣನ ನೆನಪೇ ಬರಲಿಲ್ಲ ಅಂದರೆ ತಿಳ್ಕೊಳ್ಳಿ ಅವನಿಗೆ ಯಾಕೆ ಕೃಷ್ಣನನ್ನು ಕಾಣದ ದುರ್ಯೋಧನ ಜೀವನದಲ್ಲಿ ಜಯವನ್ನು ಕಾಣಲಿಲ್ಲ ಅಂತ ವರ್ಣನೆ ಮಾಡ್ತಾ ಇದ್ದಾರೆ. ಹೀಗೆ ಆ ಹೇಳ್ತಾ ಎಲ್ಲ ಹೇಳುವಾಗ ಆಗ ಭೀಷ್ಮಾಚಾರ್ಯಂದ್ರು, ಇವನು ಹೀಗೆ ಬಿಟ್ಟರೆ ಹೆದರ್ಕೊಂಡು ಯುದ್ಧ ಬೇಡ ಅಂತ ಹೋಗ್ಬಿಡ್ತಾನೆ ಅಂತ ಹೇಳಿ ಆ ದುರ್ಯೋಧನನ ಪ್ರೀತ್ಯರ್ಥವಾಗಿ ಶಂಖವನ್ನು ಊದಿದ್ದಾರೆ. ನಾವು ಶಂಖ ಊದಬೇಕ್ರಿ, ದುರ್ಜನರ ಪ್ರೀತ್ಯರ್ಥವಾಗಿ ಊದಬಾರ್ದು, ಭಗವಂತ ಪ್ರೀತನಾಗಲಿ. ಜಗದ್ಗುರು ಮಧ್ವಾಚಾರ್ಯರು ಹೇಳ್ತಾರೆ, ನೀವು ಏನೇ ಕೆಲಸ ಮಾಡಿ ದೇವರ ಪ್ರೀತಿಗಾಗಿ ಮಾಡಿ. ಕುರುವತೆ ಕರ್ಮ ಯತ್ ಪ್ರೀತಯೇ ಸಜ್ಜನಾಹ, ಭಗವಂತನ ಪ್ರೀತಿಗಾಗಿ ಕರ್ಮ ಮಾಡಬೇಕು. ಇವರು ಭಗವಂತನ ಪ್ರೀತಿಗಾಗಿ ಮಾಡಲಿಲ್ಲ, ಭೀಷ್ಮಾಚಾರ್ಯರು ಯಾರ ಪ್ರೀತಿಗಾಗಿ ಮಾಡಿದ್ದಾರೆ? ದುರ್ಯೋ ಯಾವ ದುರ್ಯೋಧನನಲ್ಲಿ ಯುದ್ಧ ಉತ್ಸಾಹ ಬರಲಿ ಅಂತ ಭೀಷ್ಮಾಚಾರ್ಯ ಊದು. ಭೀಷ್ಮಾಚಾರ್ಯ ಊದಿದ್ದೇ ತಡ, ಪಕ್ಕದವ್ರು ದ್ರೋಣಾಚಾರ್ಯ ಊದ್ರು, ಹಿಂದಿನವರು ಪ ಎಲ್ಲ ಒಟ್ಟಿಗೆ ಬೋಮ್ ಅಂತ ಊದೇ ಬಿಟ್ರು. ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಆರ್ಡ್ರಿಲ್ಲ, ಏನು ಊದಂದ್ರೆ ಊದೇ ಬಿಡೋದು. ಸ್ವಾಮಿಗಳು ಸುಮ್ಮನೆ ಹಿಂಗಿನ್ನೂ ಗಂಟೆ ಎತ್ಕೊಂಡೇ ಇರ್ತಾರೆ, ಮಂಗಳಾರತಿನ ದಬ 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 ಬಾರಿಸ್ಬಿಡ್ತಾರೆ. ಈಗೆಲ್ಲ ಸ್ವಿಚ್ ಹಾಕೋದು ಬಂದಿದೆಯಲ್ಲ, ಸ್ವಾಮಿಗಳು ನಿಲ್ಸಿ ಅಂದ್ರೂ ಕೇಳಿಸ್ಬಾರ್ದು, ಆ ಡ್ರಮ್ ಹೊಡೆದಾಕ್ಬಿಡು. ಹಾಂ, ಎಲ್ಲ ಕಡೆ ಭಾರಿ ಊದ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಕೃಷ್ಣ ಮಾಧವ ತತಶ್ವೇತಃ ಯುಕ್ತೆ ಮಹತಿ ಸ್ಯಂದನೆ ಸ್ಥಿತೌ ಮಹತ ಮಾಧವ ಪಾಂಡವಶ್ಚೈವ ದಿವ್ಯೌ ಶಂಕಂ ಪ್ರದದ್ಮತೌ. ನೋಡಿ ಇಲ್ಲಿ ಆಶ್ಚರ್ಯ, ಪಾಂಡವರ ಕಡೆ ಕೌರವರ ಕಡೆ ಮೊದಲು ಶಂಖ ಊದಿದ್ದು ಭೀಷ್ಮಾಚಾರ್ಯರು. ಇದು ಟಾಸ್ ಗೆದ್ದ ಹಾಗೆ. ಟಾಸ್ ಗೆದ್ದವರು ಗೆಲ್ಲಬೇಕಂತಿಲ್ಲ, ಸೋಲ್ಲೂಬಹುದು. ಕೆಲವರು ಟಾಸ್ ಗೆದ್ರೇ ಪಟಾಕಿ ಹೊಡ್ಕೊಂಡ್ಬಿಡ್ತಾರೆ. ಇವನು ಮೊದಲು ಶಂಖ ಊದು ಪಟಾಕಿ ಹೊಡ್ಕೊಂಡು ಏನು ಪ್ರಯೋಜನ ಇಲ್ಲಿ ನೋಡಿ. ಪಾಂಡವರ ಕಡೆ ಮೊದಲು ಊದಿದ್ದು ಕೃಷ್ಣ. ಕೃಷ್ಣ ಶಂಖ ಊದುವ ಮೂಲಕ ಜಯವನ್ನೇ ಸೂಚಿಸಿಬಿಟ್ಟ. ಕೃಷ್ಣ ಹೇಳ್ತಾನೆ, ದುರ್ಯೋಧನ ನನ್ನೇನು ಅನ್ಕೊಂಡೆ, ಕಾರ್ ಡ್ರೈವರ್ ಅನ್ಕೊಂಡಿದ್ಯಾ, ನನ್ನ ಹೆಸರೇ ತಗೊಳ್ಳಲ್ವಾ? ನಾನು ಇವರ ಪಾಳೆಯಕ್ಕೆ ಡ್ರೈವರ್ ಆಗಿ ಬಂದಲ್ಲ ಬಂದದ್ದಲ್ಲ, ಇವರ ಜೀವನವನ್ನೇ ನಡೆಸುವ ಸಾರಥಿ, ಗೆಲುವಿನ ಮಾರ್ಗದಲ್ಲಿ ಇವರ ಜೀವನದ ರಥವನ್ನು ಕೊಂಡೊಯ್ಯುವವ. ಇನ್ನೊಂದು ಕ ಇನ್ನೊಂದು ನಿಮಗೊಂದು ಕಥೆ. ಪಾರ್ಥ ಅಂದರೆ ಅರ್ಜುನ ಒಂದರ್ಥ, ಪಾರ್ಥ ಅಂದರೆ ನಾವೆಲ್ಲರೂ ಪಾರ್ಥರು, ಪಾರ್ಥ ಅಂದರೆ ಪೃಥೆಯ ಮಕ್ಕಳು, ನಾವೆಲ್ಲ ಪೃಥ್ವಿಯ ಮಕ್ಕಳು, ಮಣ್ಣಿನ ಮಕ್ಕಳು, ನಾವೆಲ್ಲ ಪಾರ್ಥರು. ಸತ್ತ ಮೇಲೆ ನಮಗೆ ಪಾರ್ಥಿವ ದೇಹ ಅಂತಾರೆ. ಬದುಕಿದ್ದಾಗ ಪಾರ್ಥ, ಸತ್ತ ಮೇಲೆ ಪಾರ್ಥ ಇವ ಪಾರ್ಥಿವ. ಈ ಪಾರ್ಥನಿಗೂ ಜೀವನದಲ್ಲಿ ಗೆಲುವು ಬೇಕಂತಾದರೆ ಕೃಷ್ಣನನ್ನು ಮುಂದಿಡಬೇಕು. ಈ ಜೀವನ ನಿಂದು, ನಂದೇನದೋ ಸ್ವಾಮಿ, ನಿಂದೇ ಇದೆಲ್ಲ. ನಮ್ಮ ಎಲ್ಲವನ್ನು ಭಗವಂತನಿಗೆ ಅರ್ಪಣೆ ಮಾಡಬೇಕು, ಅವನನ್ನು ಮುಂದೆ ಕೂಡಿಸ್ಬೇಕು, ಎಲ್ಲದಕ್ಕೂ ದೇವರನ್ನು ಮುಂದೆ ಮಾಡಬೇಕು, ದೇವರು ಶಂಖ ಊದಬೇಕು. ದೇವರು ಶಂಖ ಊದುದ, ಎಂಥ ಅದ್ಭುತವಾದ ಆ ಶಂಖವನ್ನು ಭಗವಂತ ಊದಿದ್ದಾನೆ ಅಂದರೆ ಅದನ್ನು ವರ್ಣನೆ ಮಾಡ್ತಾ ಇದ್ದಾರೆ. ಪಾಂಚಜನ್ಯಂ ಹೃಷಿಕೇಶ, ಪಾಂಚಜನ್ಯವನ್ನು ಊದಿದ್ದಾನೆ. ಅವನು ಊದಿದ್ದನ್ನು ನೋಡಿ ಮಹಾಶಂಖ ಭೀಮಕರ್ಮ ಭೀಮಸೇನ ದೇವರು ಅವರು ಶಂಖವನ್ನು ಊದಿದ್ದಾರೆ. ಅವರ ಶಂಖದ ನಂತರದಲ್ಲಿ ದೇವದತ್ತಂ ಧನಂಜಯ ನಿವಾತ ಕವಚರನ್ನು ಸಂಹಾರ ಮಾಡುವ ಸಂದರ್ಭದಲ್ಲಿ ಎಲ್ಲ ದೇವತೆಗಳು ಕೊಟ್ಟಂತಹ ಅದ್ಭುತವಾದ ಒಂದು ಶಂಖವನ್ನು ಅರ್ಜುನರು ಊದಿದ್ದಾರೆ. ಇವರ ಈ ಶಂಖಗಳೆಲ್ಲ ಹೇಳ್ತಾ ಇದ್ದಾರೆ, ಇಡೀ ಧಾರ್ತರಾಷ್ಟ್ರರ ಹೃದಯವನ್ನೇ ಸೀಳಿ ಹಾಕಿಬಿಡ್ತು ಅಂತ. ಆದ್ದರಿಂದ ಧಾರ್ತರಾಷ್ಟ್ರರ ಹೃದಯವನ್ನೇ ಸೀಳಿ ಹಾಕ್ತು ಅಂತ ವಿಶೇಷವಾದ ಶಂಖವನ್ನು ಊದಿದ್ದಾರೆ. ಆ ಸಂದರ್ಭದಲ್ಲಿ ಅರ್ಜುನ ಎಲ್ಲರನ್ನೂ ನೋಡ್ತಾ ಕೃಷ್ಣನಿಗೆ ಹೇಳ್ತಾನೆ, ನಾನು ಯಾರೊಡನೆ ಯುದ್ಧ ಮಾಡಬೇಕಿದೆ ನೋಡ್ಬೇಕಲ್ಲ ಕೃಷ್ಣ. ಸೇನೆಯೋರುಭಯೋರ್ ಮಧ್ಯೆ ರಥಂ ಸ್ಥಾಪಯ ಮೇಚ್ಯುತ, ನಾಶರಹಿತನಾದ ಹೇ ಕೃಷ್ಣ, ಯಾರ ಜೊತೆ ನಾನು ಯುದ್ಧ ಮಾಡಬೇಕು? ಯಾರೆಲ್ಲ ಆತ ತಾಯಿಗಳಾದ ದುರ್ಯೋಧನಾದಿಗಳಿಗೆ ಸಹಾಯ ಮಾಡಲಿಕ್ಕೆ ಬಂದಿದ್ದಾರೆ ಅಂತ ದುಷ್ಟರಾದ ಆ ಕೌರವರನ್ನು ನೋಡಬೇಕು, ನಾನು ಯುದ್ಧ ಮಾಡಬೇಕು ಅಂತ ಹೊರಟಾಗ ಕೃಷ್ಣ ಅಂದ್ಕೊಂಡ, ನೀ ಯುದ್ಧ ಮಾಡ್ತೀಯಾ, ನೀನು ನೋಡ್ತೀಯಾ, ತೋರಿಸ್ಲಾ ಅಂದ್ಬಿಟ್ಟು ತಂದು ಎಲ್ಲಿ ನಿಲ್ಲಿಸ್ಬೇಕ್ರಿ? ಎಲ್ಲಿ ಭೀಷ್ಮಾಚಾರಿದ್ದಾರೆ, ಎಲ್ಲಿ ದ್ರೋಣಾಚಾರಿದ್ದಾರೆ, ಅಲ್ಲಿ ತಂದು ರಥ ಪಾರ್ಕ್ ಮಾಡ್ದ. ನೋಡು ಪಶ್ಯೈತಾಮ್, ನೋಡು ನೋಡು, ಯಾರು ನೋಡ್ತೀಯೋ ನೋಡು, ನಿನ್ನ ಜೊತೆಗೆ ಯುದ್ಧಕ್ಕೆ ಬಂದವರು ನೋಡು ಅಂದಾಗ ಹೀಗೆ ನೋಡ್ತಾ ಇದ್ದಾನೆ, ಯಾರು ಶತ್ರುಗಳೇ ಕಾಣ್ತಾ ಇಲ್ಲ. ಒಂದು ಕಡೆ ತಾತ, ಒಂದು ಕಡೆ ಆಚಾರು, ಒಂದು ಕಡೆ ಅಂಕಲ್ಲು, ಒಂದು ಕಡೆ ಚಿಕ್ಕಪ್ಪನ ಮಕ್ಕಳು, ದೊಡ್ಡಪ್ಪನ ಮಕ್ಕಳು, ಎಲ್ಲ ಬಂಧು ಬಾಂಧವರು. ಕೃಷ್ಣ ಕೃಷ್ಣ ಅಂತ ಇದ್ದಾನೆ. ಕೃಷ್ಣನಿಗೆ ಅರ್ಜುನ, ನಾನು ಯುದ್ಧ ಮಾಡೋಲ್ಲ ಅಂದ. ಬೇಡ ನನಗೆ ಈ ಯುದ್ಧ, ಯಾರ ಸಲುವಾಗಿ ಯುದ್ಧ ಮಾಡ್ತೀವಿ, ಯಾರ ಸಲುವಾಗಿ ಬಂಗ್ಲೆ ಕಟ್ತೀವಿ, ಯಾರ ಸಲುವಾಗಿ ಕಾರ್ ತಗೊಳ್ತೀವಿ, ಹೆಂಡತಿ ಮಕ್ಕಳು ಸ್ವಜನಗಳೇ ಇಲ್ಲ ಅಂತಾದರೆ ನನ್ನ ಐಶ್ವರ್ಯ ನನ್ನ ಸಂಪತ್ತನ್ನು ನೋಡಿ ಸಂತೋಷ ಪಡಬೇಕಾದ ಬಂಧು ಬಾಂಧವರೇ ಇಲ್ಲ ಅಂತಾದರೆ ಅವರು ಎಲ್ಲರನ್ನೂ ಕೊಂದು ಅವರ ರಕ್ತದಿಂದ ಸಿಕ್ತವಾದ ಸಿಂಹಾಸನ ಕಿನ್ನು ರಾಜ್ಯೇನ ಗೋವಿಂದ. ತುಂಬ ಜನ ಯುದ್ಧ ಮಾಡಿದ್ದಾರೆ ಜಗತ್ತಲ್ಲಿ. ಆ ಯುದ್ಧದ ಪರಿಣಾಮವನ್ನು ಅರ್ಜುನನಂತೆ ವಿಮರ್ಶೆ ಮಾಡಿದವರು ಯಾರೂ ಇಲ್ಲ. ಒಂದು ಯುದ್ಧ ಮಾಡಿದ್ರೆ ಎಷ್ಟು ಅನರ್ಥಗಳಾಗತ್ತೆ. ಸಾಯೋರು ಆರಾಮಾಗಿ ಸತ್ತು ಹೋಗ್ತಾರ್ರಿ. ಆ ಸತ್ತವ್ರನ್ನ ನಂಬಿರ್ತಾರಲ್ಲ, ಅವರು ಬದುಕಿನ ಉದ್ದಕ್ಕೂ ಸಾಯ್ಬೇಕಿದೆಯಲ್ಲ, ಆ ಕತೆ ಹೇಳಿ. ನೂರು ಜನ ದುರ್ಯೋಧನಾದಿಗಳು ಸತ್ರು. ಆ ದುರ್ಯೋಧನನ ಮನೇಲಿ ನೂರು ಒಂದು ಜನ ವಿಧವಾ ಸ್ತ್ರೀಯರು ಉಳಿದ್ರು. ಇಡೀ ಪೂರ ಸ್ತ್ರೀಯರ ಸಮಾಜ, ಗಂಡಸರೇ ಇಲ್ಲ. ಇರೋ ಗಂಡಸು ಒಬ್ಬ ಧೃತರಾಷ್ಟ್ರ ಕುರುಡ. ಇದಕ್ಕೆಲ್ಲ ನಾನು ಕಾರಣ ಆಗ್ತೀನಿ, ನಂಗೆ ಬೇಡ. ಹೇಗಿದ್ದರೂ ಫಸ್ಟ್ ಕ್ಲಾಸ್ ಪಾತ್ರೆ ಇದೆ, ಭಿಕ್ಷಾಟನೆ ಮಾಡಲಿಕ್ಕೆ ಒಳ್ಳೆ ಪಾತ್ರೆ ಕೊಟ್ಟಿದೆ ಸಾಕು. ನಮಗೂ ಅಷ್ಟೇ ರೀ, ಇಂಥದ್ದೊಂದು ಪಾತ್ರೆ ಸಿಕ್ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಯಾವ ಬಿಸ್ನೆಸ್ ಬೇಡ, ಪಾಠ ಬೇಡ, ಪ್ರವಚನ ಬೇಡ. ಅದೇನೆಂದರೆ ಆಚಾರ್ಯರು ಹೇಳ್ತಾರೆ, ದ್ರೌಪದಿ ಒಂದೇ ಪಾತ್ರೆ ಇತ್ತಂತೆ. ಆ ಪಾತ್ರೆಯಲ್ಲಿ ಸಾರು ಕೇಳಿದವ್ರಿಗೆ ಸಾರು, ಮಿಠಾಯಿ ಕೇಳಿದವ್ರು ಮಿಠಾಯಿ, ಅನ್ನ ಕೇಳಿದವ್ರಿಗೆ ಅನ್ನ ಬರ್ತಿತ್ತು. ಏನು ಚೆನ್ನಾಗಿತ್ತು ರೀ ನಮ್ಮಲ್ಲಿ ಇಂಥ ಒಂದು ಪಾತ್ರೆ. ಅದಕ್ಕೆ ಅರ್ಜುನ ಅಂದ, ಹೇಗಿದ್ರು ಒಳ್ಳೆ ಒಂದು ಪಾತ್ರೆ ಇದೆ, ಭಿಕ್ಷಾಟನೆ ಮಾಡಿ ಪ್ರಾಕ್ಟೀಸ್ ಆಗಿದೆ, ಅದೇ ಮಾಡ್ಕೊಂಡು ಹೋಗ್ತೀವಿ. ಇನ್ನೊಂದು ನೋಡು, ಯುದ್ಧ ಮಾಡಿದ್ರೆ ಗೆಲ್ತೀವಿ ಗ್ಯಾರಂಟಿ ಇಲ್ಲ, ಇಲ್ಲ ಅವ್ರು ಸಾಯ್ತಾರೆ, ಇಲ್ಲ ನಾವು ಸಾಯ್ತಾರೆ. ಪಾಪಿಗಳವರು, ಆತ ತಾಯಿಗಳು, ಮೋಸ ಮಾಡುವ ಜನ, ಅವರನ್ನು ಕೊಂದು ನಾ ಕೈಯೆಲ್ಲ ಪಾಪ ಮಾಡಿಕೊಳ್ಳುವ ಬದಲು ಅವರೇ ನನ್ನ ಕೊಂದು ಬಿಟ್ಟರೆ ಒಳ್ಳೆಯದು. ಯಾಕೆಂದರೆ ಅವರನ್ನು ಕೊಲ್ಲುವಂತಹ ದೌರ್ಭಾಗ್ಯ ತಪ್ಪತ್ತೆ. ಎಂಥ ಉದಾರತೆ! ಇವರನ್ನು ನಾವೇ ಕೊಂದ್ವಿ ಅಂತ ತಿಳ್ಕೊ, ಆ ಹೆಣ್ಣು ಮಕ್ಕಳೆಲ್ಲ ದೂಷಿತರಾಗ್ತಾರೆ, ವರ್ಣ ಸಾಂಕರ್ಯ ಆಗತ್ತೆ, ಲುಪ್ತ ಪಿಂಡೋದಕ ಕ್ರಿಯ ತಂದೆ ತಾಯಿಗಳಿಗೆ ಶ್ರಾದ್ದ ಇಲ್ದಾಗ ಆಗತ್ತೆ. ಎಂಥ ದೊಡ್ಡ ಅನ್ಯಾಯವನ್ನು ಮಾಡಲಿಕ್ಕೆ ಹೊರಟಿದ್ದೆ, ಅಯ್ಯೋ ದೇವರೇ ಅಂತಂದದ್ದೇ. ಕೃಷ್ಣನಿಗಂತಾನೆ, ಶ್ರೀದಂತಿ ಮಮ ಗಾತ್ರಾಣಿ, ಸ್ವಾಮಿ ನಾನು ಶೇಕ್ ಆಗ್ತಾ ಇದ್ದೇನೆ, ನಂಗೆ ನಿಲ್ಲಿಕ್ಕಾಗ್ತಿಲ್ಲ, ನೋಡು ಮೈಯೆಲ್ಲ ಬೆವರಿಡ್ತಿದೆ, ನಂಗೂ ಇಡ್ತಾ ಇದೆ, ನಾಳೆ ಇನ್ನೊಂಚೂರು ಫ್ಯಾನ್ ಇದ್ದರೆ ಒಳ್ಳೆಯದು. ಅಲ್ಲಿ ಅವನಿಗೆ ಬೆವರಿಡ್ತು, ನಂಗೂ ಬೆವರಿಡ್ತಾ ಇದೆ, ಏನಾದರೂ ನೀನು ಮಾಡು ಕೃಷ್ಣ, ನಾನಂತೂ ಯುದ್ಧ ಮಾಡಲ್ಲ, ನನಗೆ ಯುದ್ಧ ಬೇಕಿಲ್ಲ ಅಂತ. ನಾವೆಲ್ಲ ಈ ಪಾರ್ಥಸಾರಥಿ ಅರ್ಜುನನ ಉಪದೇಶ ಫೋಟೋ ಎಲ್ಲ ರಾಂಗ್ ರಾಂಗ್ ನೋಡಿದ್ದೀವಿ ರೀ. ಒಂದು ರಥ, ರಥದ ಮುಂದೆ ವಿಶ್ವರೂಪದ ಕೃಷ್ಣ, ಕೆಳಗೆ ಕೈ ಮುಕ್ಕೊಂಡು ಅರ್ಜುನ. ಹಾಗಿಲ್ಲ ರೀ, ರಥದ ಒಳಗೆ ಕೂತ್ಬಿಟ್ಟ, ಕುಸಿದು ಬಿದ್ದುಬಿಟ್ನಂತೆ. ಕೃಷ್ಣ ಕೂತ್ ಕಡೆನೇ ಉಪದೇಶ ಶುರು ಮಾಡಿದ್ದಾನೆ. ಎಲ್ಲಿ ಹೇಗೆ ಕೂತಿದ್ನೋ ಹಾಗೆ ಕೃಷ್ಣ ರಥದಿಂದ ಇಳಿದದ್ದಾಗಲಿ, ಅರ್ಜುನ ರಥದಿಂದ ಇಳಿದ ನಮಸ್ಕಾರ ಮಾಡಿದ್ದಲ್ಲ. ಅವನು ಗಾಂಡೀವವನ್ನು ಪಕ್ಕಕ್ಕಿಟ್ಟು ಆ ಕಂಬಕ್ಕೆ ಒರಗಿ ಮೈಯೆಲ್ಲ ಬೆವತು, ಇದು ಬೇಡೇ ಬೇಡ ಯುದ್ಧ ಅಂಥೇಳಿ ಕೆಳಗೆ ಕುಸಿದು ಬಿದ್ದಾಗ ಕೃಷ್ಣ ಉಪದೇಶ ಶುರು ಮಾಡಿದ್ದಾನೆ.